ನಮಸ್ಕಾರ ಸ್ನೇಹಿತರೆ, ರಾಯರನ್ನು ಅದೆಷ್ಟು ನಂಬಿರ್ತೀವಿ. ರಾಯರೇ ನಮ್ಮ ಸರ್ವಸ್ವವಾಗಿ ನಮ್ಮ ಜೀವನದುದ್ದಕ್ಕೂ ಒಬ್ಬರು ಗುರುಗಳಾಗಿ, ತಂದೆಯಾಗಿ, ತಾಯಿಯಾಗಿ ಕೈ ಹಿಡಿದು ನಡೆಸ್ತಾರೆ. ಅದೆಷ್ಟೋ ಜನ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾರಲ್ವ. ಆದರೆ ಒಂದು ವಿಚಾರದಲ್ಲಿ ಹೆಣ್ಣು ಮಕ್ಕಳು ತುಂಬಾ ಕಷ್ಟವನ್ನು ಅನುಭವಿಸ್ತಾರೆ. ಭೂಮಿ ಮೇಲೆ ಹೆಣ್ಣಾಗಿ ಹುಟ್ಟಿದ ಮೇಲೆ ತಾಯಿತನ ಅಂದೇನೆ ಇಲ್ಲದೆ ಇರುವಂತಹ ಒಂದು ಕಷ್ಟವನ್ನು ಹೆಣ್ಮಕ್ಳು ಅನುಭವಿಸ್ತಾರಲ್ವ, ಅದು ನಿಜಕ್ಕೂ ಕೂಡ ಯಾವ ಶತ್ರುವಿಗೂ ಬೇಡ. ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳು ಒಬ್ಳು ತಾಯಿ ಆದ್ರೇ ಅವಳ ಜೀವನ ಸಾರ್ಥಕ ಅಂತ ಹೇಳ್ತಾರೆ. ಅಂತಹ ಎಷ್ಟೋ ಜನ ಹೆಣ್ಣು ಮಕ್ಕಳು ಮಕ್ಕಳಿಲ್ದೇನೆ ತುಂಬ ಕಷ್ಟದಲ್ಲಿರ್ತಾರೆ. ಅವ್ರಿಗೆ ಮಕ್ಕಳನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಎಷ್ಟೆಲ್ಲ ವೈದ್ಯಕೀಯವಾಗಿ ಪ್ರಯತ್ನಿಸಿದ್ರು, ಪೂಜೆ ಪುನಸ್ಕಾರಗಳಿಂದ ಪ್ರಯತ್ನಿಸಿದ್ರು ಆಗುದೇ ಇರುವಂತಹ ಸಮಯದಲ್ಲಿ ನಾವು ರಾಯರ ಸೇವೆಯನ್ನು ಮಾಡಬೇಕು. ರಾಯರು ನಿಜಕ್ಕೂ ಕೂಡ ಅವರು ಕೇಳಿದ್ದೆಲ್ಲವನ್ನ ಕರುಣಿಸುವಂತಹ ಕರುಣಾಮೂರ್ತಿಗಳು, ಸಕಲ ಪ್ರದಾತರು ಅವರು ಅಂತಲೇ ಹೇಳ್ಬೋದು. ಹಾಗೆ ರಾಯರಿಗೆ ಮಕ್ಕಳಿಲ್ಲದವರು ಯಾವ ರೀತಿಯ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ಮಕ್ಕಳಿಲ್ಲದೆ ಬಳಲುತ್ತಿದ್ರೆ ಉತ್ತಮ ಸಂತಾನವನ್ನು ಪಡೆಯಬೇಕು ಅನ್ನುವಂತಹ ಉದ್ದೇಶ ಇರುವಂತಹವರು ಗುರುರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ಹನ್ನೊಂದು ಗುರುವಾರಗಳು ಕೂಡ ವಿಶೇಷವಾಗಿ ಗುರುರಾಯರ ಸೇವೆಯನ್ನು ಮಾಡ್ತಾ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪ ಅಂದರೆ ಮಣ್ಣಿನ ತುಪ್ಪದ ದೀಪ, ಅಂದರೆ ಮಣ್ಣಿನ ದೀಪ ತಗೊಂಡು ಅದರಲ್ಲಿ ತುಪ್ಪವನ್ನು ಹಾಕಿ ಮಣ್ಣಿನ ತುಪ್ಪದ ದೀಪವನ್ನು ಹನ್ನೊಂದು ಗುರುವಾರಗಳು ವಿಶೇಷವಾಗಿ ಗುರುರಾಯರಿಗೆ ಸೇವೆಯನ್ನು ಮಾಡ್ತಾ ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಹಾಗೆ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಎರಡೂ ಸಮಯದಲ್ಲೂ ಕೂಡ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಎರಡೂ ಸಮಯದಲ್ಲೂ ಕೂಡ ತುಪ್ಪದ ದೀಪವನ್ನು ಹಚ್ಚಿ ರಾಯರನ್ನು ಸ್ಮರಿಸಬೇಕು. ತುಪ್ಪದ ದೀಪವನ್ನು ಹಚ್ಚಿ ರಾಯರನ್ನು ಭಜಿಸಿ ಸ್ಮರಿಸಿ ಅವರ ಸೇವೆಯನ್ನು ಮಾಡಬೇಕು. ಹಾಗೆ ಗುರುಗಳಿಗೆ ಪೀತಾಂಬರವನ್ನು ನೀವು ಸಮರ್ಪಿಸಬೇಕಾಗತ್ತೆ. ಹಾಗೆ ಬ್ರಾಹ್ಮಣ ಬ್ರಾಹ್ಮಣರಿಗೂ ಕೂಡ ನೀವು ಪೀತಾಂಬರವನ್ನು ದಾನ ಮಾಡೋದು ಇರುತ್ತೆ. ಹಾಗೆ ರಾಯರ ಸೇವೆಯನ್ನು ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕಾಗಿರುತ್ತೆ. ಹಾಗೆ ರಾಯರನ್ನು ಸ್ಮರಿಸ್ತಾ ರಾಯರ ಮಠಕ್ಕೆ ಹೋಗಿ ಪೂರ್ಣ ಫಲ ಅಂದರೆ ಪೂರ್ಣ ಫಲ ಅಂದರೆ ತೆಂಗಿನಕಾಯಿಯನ್ನು ನೀವು ರಾಯರ ಮುಂದೆ ಇರಿಸಿ ಅರ್ಚಕರಿಗೆ ಹೇಳಿ, ನಾವು ಈ ರೀತಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ, ರಾಯರಿಗೆ ನಾವು ಈ ರೀತಿಯಲ್ಲಿ ಏನು ಹನ್ನೊಂದು ಗುರುವಾರಗಳು ವಿಶೇಷವಾಗಿ ರಾಯರನ್ನು ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು ರಾಯರ ಮುಂದೆ ಇಟ್ಟಿ ಕೊಡೋದಕ್ಕೆ ಪೂರ್ಣ ಫಲದ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ರಾಯರಿಗೆ ಸಮರ್ಪಿಸಿ ಅರ್ಚಕರಿಗೆ ಕೊಟ್ಟು ನಂತರ ಅದನ್ನು ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿಗೆ ಸ್ವೀಕರಿಸಿ ರಾಯರ ಮುಂದೆ ಹೇಳ್ಕೊಂಡು ಬನ್ನಿ. ಅಂದರೆ ರಾಯರ ಮುಂದೆ ಸಂಕಲ್ಪ ಮಾಡಿ ನಾವು ನಮಗೆ ಸಂತಾನ ಫಲವನ್ನು ಕೊಡೋದ್ರಿಂದ ನಾವು ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆಯನ್ನು ಮಾಡಿಸ್ತೀವಿ ಅಂತ ಹೇಳಿ ನೀವು ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬನ್ನಿ. ಹಾಗೆ ಅನೇಕರಿಗೆ ಯಾವುದೋ ಒಂದು ಒತ್ತಡದಿಂದಲೋ ಅಥವಾ ಯಾವುದೋ ಒಂದು ಉದ್ದೇಶದಿಂದಲೋ ಮಕ್ಕಳಾಗಿರೋದಿಲ್ಲ. ಅಂಥವರು ಕೂಡ ರಾಯರ ಸೇವೆಯನ್ನು ಮಾಡೋದ್ರಿಂದ ಮಕ್ಕಳಾಗುತ್ತದೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಆದರೆ ರಾಯರನ್ನು ನಾವು ಎಷ್ಟು ನಂಬಿದ್ದೇವೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತದೆ. ಅದಕ್ಕಾಗಿ ನಾವು ಮೊದಲು ರಾಯರನ್ನು ಪೂರ್ಣವಾಗಿ ನಂಬಬೇಕು. ನಮ್ಮ ಯಾವ ರೀತಿ ಅಂದರೆ ಮನಸ್ಸನ್ನು ಒಂದು ಹಿಡಿತದಲ್ಲಿ ಇಟ್ಕೊಂಡು ರಾಯರೇ ನಮಗೆ ಸರ್ವಸ್ವ ಅನ್ನುವಂತಹ ರೀತಿಯಲ್ಲಿ ನಾವು ರಾಯರನ್ನು ನಂಬಬೇಕಾಗತ್ತೆ. ರಾಯರಂದರೆ ನಂಬಿಕೆ, ನಂಬಿಕೆ ಅಂದ್ರೇ ರಾಯರು. ಆ ರೀತಿಯಲ್ಲಿ ನಾವು ರಾಯರಿಗೆ ಸೇವೆಯನ್ನು ಮಾಡಬೇಕಾಗತ್ತೆ. ಮಕ್ಕಳಾಗದ ದಂಪತಿಗಳು ಇಬ್ಬರು ಒಟ್ಟಿಗೆ ಸೇರಿ ರಾಯರ ಸೇವೆಯನ್ನು ಮಾಡಬೇಕಾಗತ್ತೆ. ಹನ್ನೊಂದು ಗುರುವಾರಗಳಾದರೂ ಸರಿ ವಿಶೇಷವಾದಂತಹ ಸೇವೆಯನ್ನು ಮಾಡ್ಬೋದು. ಅಥವಾ ಐದು ದಿನ ಕಣ್ ಅಂದರೆ ಸರಿಸಮಾನವಾಗಿ ನೀವು ಐದು ದಿವಸಗಳು ಆ ರೀತಿಯಲ್ಲಿ ಬೇಕಾದರೂ ಸೇವೆಯನ್ನು ಮಾಡಬಹುದು. ಐದು ದಿವಸಗಳಲ್ಲಿಯೂ ಕೂಡ ನಿಮಗೆ ಏನೂ ಒಂದು ಸೇವೆಯನ್ನು ಸಲ್ಲಿಸಿದ್ರೂ ಕೂಡ ನಿಮಗೆ ಒಂದು ಫಲ ಅನ್ನೋದು ಸಿಕ್ಕಿಲ್ಲ ಅಂದರೆ ಇಪ್ಪತ್ನಾಲ್ಕು ದಿನದ ಸೇವೆಯನ್ನು ಕೂಡ ಮಾಡ್ಬೋದು, ನಲವತ್ತೆಂಟು ದಿವಸದ ಸೇವೆಯನ್ನು ಕೂಡ ಮಾಡ್ಬೋದು. ಹಾಗೆ ನಿಮಗೆ ಮಕ್ಕಳ ಆಗಲೇಬೇಕು, ನಾವು ಮಂತ್ರಾಲಯಕ್ಕೆ ಹೋಗಿ ನಾವು ರಾಯರ ಸೇವೆಯನ್ನು ಮಾಡ್ತೀವಿ ಅಂತ ಅನ್ನೋರಾದರೆ ನೀವು ಮಂತ್ರಾಲಯದಲ್ಲಿ ನೀವು ಸೇವೆಯನ್ನು ಸಲ್ಲಿಸೋ ಸಲ್ಲಿಸೋ ಸಲ್ಲಿಸಿದ ನಂತರ ನೀವು ಬಿಚ್ಚಾಲೆಗೆ ಹೋಗಿ ಅಲ್ಲಿ ರಾಯರ ಸೇವೆಯನ್ನು ಮಾಡಬೇಕಾಗತ್ತೆ. ಅಲ್ಲಿ ನೀವು ಮಣ್ಣಿನ ತುಪ್ಪದ ದೀಪವನ್ನು ಹಚ್ಚಿ ರಾಯರ ಬಳಿ ಕೇಳ್ಕೊಂಡು ಬಂದರೆ ಅಲ್ಲಿ ನಿಮಗೆ ರಾಯರು, ರಾಯರ ಆಪ್ತ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು, ಅವರು ರಾಯರಿಗೆ ತುಂಬಾ ಪ್ರೀತಿಯ ಒಂದು ಶಿಷ್ಯರಾಗಿರುವಂತಹವರು. ರಾಯರ ರಾಯರನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇಟ್ಟು ಏನು ರಾಯರ ಶಿಷ್ಯರ ಒಂದು ಅಪ್ಪಣ್ಣಾಚಾರ್ಯರಿಂದ ನಾವು ಭಜಿಸಿದ್ರೆ, ಅವರ ಕಡೆಯಿಂದ ನಾವು ಕೇಳಿದ್ರೆ ಅಪ್ಪಣ್ಣಾಚಾರ್ಯರು ಮತ್ತು ರಾಯರ ಇಬ್ಬರ ಆಶೀರ್ವಾದವೂ ಕೂಡ ಆಗುತ್ತೆ. ಹಾಗೆ ವ್ಯಾ ಏನು ರಾಯರನ್ನು ನಾವು ಬಿಚ್ಚಾಲೆಯಲ್ಲಿ ಸ್ಮರಿಸಿ ನಾವು ಬೇಡ್ತೀವೋ ಅಲ್ಲಿ ಪೂರ್ಣ ಒಂದು ಫಲ ಅನ್ನೋದು ನಮಗೆ ಸಿಗುತ್ತೆ. ಬಿಚ್ಚಾಲೆಯಲ್ಲಿ ನಾವು ಯಾವುದೇ ರೀತಿಯ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಸಂತಾನ ಫಲಕ್ಕಾಗಿರಬಹುದು, ನಾವು ಹೋಗಿ ಅಲ್ಲಿ ರಾಯರನ್ನು ಸ್ಮರಿಸಿ ರಾಯರಿಗೆ ಸೇವೆಯನ್ನು ಮಾಡಿ ನಾವು ಕೇಳೋದ್ರಿಂದ ನಿಜಕ್ಕೂ ಕೂಡ ಅಂತಹ ದಂಪತಿಗಳಿಗೆ ಸಂತಾನ ಫಲ ಅನ್ನೋದು ಸಿಗುತ್ತೆ. ನಾನು ಆಗಲೇ ಹಿಂದೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಏನು ಮಾಡಬೇಕು ಅಂತ ಹೇಳಿ. ಈ ರೀತಿಯಲ್ಲಿ ನೀವು ಸೇವೆ ಮಾಡೋದ್ರಿಂದ ಮುಖ್ಯವಾಗಿ ನೀವು ಸೇವೆಯಲ್ಲಿ ಎರಡಂತೂ ಮಾಡಲೇಬೇಕಾಗತ್ತೆ. ಏನು ಅಂದರೆ ಮಣ್ಣಿನ ದೀಪವನ್ನು ಹನ್ನೊಂದು ಗುರುವಾರ ಆಗಲಿ ಅಥವಾ ಐದು ದಿವಸಗಳು, ಸತತ ಐದು ದಿವಸಗಳಲ್ಲಾಗಲಿ, ಇಪ್ಪತ್ತು ಇಪ್ಪತ್ನಾಲ್ಕು ದಿವಸಗಳಲ್ಲಾಗಲಿ, ನಲವತ್ತೆಂಟು ದಿನಗಳಲ್ಲಾಗಲಿ ನೀವು ಎರಡು ಮಣ್ಣಿನ ದೀಪವನ್ನು ಸೂರ್ಯ ಹುಟ್ಟುವಾಗಲೂ ಮತ್ತು ಸೂರ್ಯಾಸ್ತದ ನಂತರವೂ ಎರಡೂ ಸಮಯದಲ್ಲೂ ನೀವು ಮಣ್ಣಿನ ದೀಪವನ್ನು ಹಚ್ಚಿ ಇಂತಿಷ್ಟು ದಿನ ಅಂತ ಹೇಳಿ ರಾಯರಿಗೆ ಸಂಕಲ್ಪವನ್ನು ಮಾಡಿ ಸೇವೆಯನ್ನು ಸಲ್ಲಿಸಿ ನಂತರ ರಾಯರ ಮಠಕ್ಕೆ ಹೋಗಿ ಪೂರ್ಣ ಫಲವನ್ನು ಕೊಟ್ಟು ನಾವು ಇಂತಹ ಕಾರ್ಯಕ್ಕೆ ನಮಗೆ ಸಂತಾನ ಫಲ ಆಗಬೇಕಿದೆ ರಾಯರೇ, ನಮಗೆ ಕೊಡಿ, ನಾನು ನಿಮ್ಮ ಸೇವೆಯನ್ನು ಮಾಡ್ತೀನಿ, ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆಯನ್ನು ಮಾಡಿಸ್ತೀವಿ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬರೋದಿರ್ಬೋದು. ಬಿಚ್ಚಾಲೆಗೆ ಹೋಗಿ ರಾಯರು ಮತ್ತು ಅಪ್ಪಣ್ಣಾಚಾರ್ಯರ ಒಂದು ಅನುಗ್ರಹವನ್ನು ಮಾಡಿಸ್ಕೊಂಡು ಅಲ್ಲಿ ನಾವು ಮಣ್ಣಿನ ತುಪ್ಪದ ದೀಪವನ್ನು ಹಚ್ಚಿ ಸಂತಾನ ಫಲದ ಅಪೇಕ್ಷೆಯನ್ನು ಇಟ್ಟು ಬರೋದ್ರಿಂದ ನಮಗೆ ಏನು ಸಂತಾನ ಇಲ್ಲದೆ ಬಳಲ್ತಾ ಇರೋವಂಥವರಿಗೆ ರಾಯರ ಪೂರ್ಣ ಅನುಗ್ರಹದಿಂದ ಒಂದು ಒಳ್ಳೆಯ ಮಗು ಅನ್ನೋದು ಜನಿಸುತ್ತೆ, ಸಂತಾನವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ, ಇವತ್ತಿನ ಒಂದು ವಿಡಿಯೋ ತುಂಬಾ ವಿಶೇಷವಾದಂತಹ ಮಾಹಿತಿ ಇದೆ. ರಾಯರ ಸೇವೆ ಮಾಡೋದು ನಮ್ಮೆಲ್ಲರ ಪುಣ್ಯ ಅಂತಲೇ ಹೇಳಿ ಭಾವಿಸ್ಬೇಕು. ಅಂತಹದ್ರಲ್ಲಿ ನಾವು ಏನನ್ನೂ ಅಪೇಕ್ಷೆಯನ್ನು ಇಡಬಾರ್ದು. ಆದರೆ ಭೂಮಿ ಮೇಲೆ ಹುಟ್ಟಿರುವಂತಹ ಹೆಣ್ಣು ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಆ ಹೆಣ್ಣು ಮತ್ತೊಂದು ಜೀವಕ್ಕೆ ಜೀವ ಕೊಟ್ಟಾಗಲೇ ಆ ಹೆಣ್ತನಕ್ಕೆ ಒಂದು ಅರ್ಥ ಅಂತಲೇ ಹೇಳ್ಬೋದು. ಇಂತಹ ಅಪೇಕ್ಷೆಗಳನ್ನು ರಾಯರ ಮುಂದೆ ಇಟ್ಟಾಗ ನಿಜಕ್ಕೂ ಕೂಡ ರಾಯರು ಆ ಹೆಣ್ಣು ಮಗುವಿಗೆ ತಂದೆಯಾಗಿ ಅವರು ನೆರಳಾಗಿ ನಿಲ್ತಾರೆ ಅನ್ನೋದಕ್ಕೆ ಸಂಶಯವೇ ಇಲ್ಲ ಯಾವುದೇ ರೀತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಶುಭೋದಯ.